ನೋಡ್ರಿ, ಈವ್ನಿಂಗ್ ಈಗ ಸಂಜೆ ಚಹಾ ಮಾಡಾಕ್ರಿ, ಚಹಾ ಜೊತೆ ಸ್ನ್ಯಾಕ್ಸ್ ಅಂತ ಹೇಳಿ ನಾನು ವಡ ಮಾಡ್ತಿದ್ದೇನೆ ರೀ. ಇದು ಜೋಳದ ಹಿಟ್ಟಿನ ವಡ ರೀ. ಹಿಟ್ಟು ನಾದ್ಕೊಂಡಿದ್ದೇನೆ ರೀ. ಇದಕ್ಕೆ ರೀ ಜೋಳದ ಹಿಟ್ಟು, ಸ್ವಲ್ಪ ಗೋಧಿ ಹಿಟ್ಟು, ಒಂದು ಬಟ್ಲ ಜೋಳದ ಹಿಟ್ಟು, ಅರ್ಧ ಬಟ್ಲ ಗೋಧಿ ಹಿಟ್ಟು ಹಾಗೂ ಅರ್ಧ ಬಟ್ಲ ಉದ್ದಿನ ಹಿಟ್ಟನ್ನು ಹಾಕಿ ಮಿಕ್ಸ್ ಮಾಡಿ, ಇದಕ್ಕೆಲ್ಲ ಹಸಿಮೆಣ್ಸಿಕಾಯಿ, ಕೊತ್ತಂಬರಿ, ಜೀರಿಗೆ ಎಲ್ಲ ಹಾಕಿ ರುಬ್ಬಿ ಇದಕ್ಕೆ ಹಾಕಿದ್ದೇನೆ ರೀ. ಹಾಗೂ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕಟ್ ಮಾಡಿ ಹಾಕಿದ್ದೇನೆ ರೀ. ರುಚಿಗೆ ತಕ್ಕಷ್ಟು ಉಪ್ಪು, ಜೀರಿಗೆ ಹಾಗೂ ಬಿಳಿ ಎಳ್ಳನ್ನು ಇದರಲ್ಲಿ ಹಾಕಿ ಹಿಟ್ಟನ್ನು ಚೆನ್ನಾಗಿ ಚಪಾತಿ ಹಿಟ್ಟಿನ ಥರ ನಾದ್ಕೊಂಡೇನಿ ರೀ. ಇವನ್ನ ಈಗ ಸಣ್ಣ ಸಣ್ಣ ಉಳ್ಳಿ ಮಾಡಿ ಒಂದೊಂದಾಗಿ ಎಣ್ಣೆಯಲ್ಲಿ ಕರಿತೇನೆ ರೀ. ಇದು ಚಹಾ ಜೊತೆ ಮಸ್ತ್ ಮಸ್ತ್ ಹತ್ತೈತೆ ರೀ. ನೋಡಿ, ನೀವು ಈ ಥರ ಮಾಡಿ ನೋಡಿ, ಮಸ್ತ್ ಚೆನ್ನಾಗಿರುತ್ತೆ. ಇಷ್ಟೇ ಉಳ್ಳಿ ಮಾಡಿಕೊಂಡು ಪುರಿ ಥರ ಹಿಂಗೆ ಉದ್ದಕ್ಕೆ ಲಟ್ಟಿಸ್ಬೇಕ್ರಿ. ಈ ಥರ ಚೆನ್ನಾಗಿ ಉಬ್ಬುತ್ತೆ. ನೋಡಿ, ಚಹಾ ಜೊತೆ ಸ್ನ್ಯಾಕ್ಸ್ ರೆಡಿಯಾಗಿದೆ, ವಡೆ.